ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತ.
ಗೀತಾ ಅಂತನಾ?
ಹಾಂ, ನಾವಿಲ್ಲೇ ಬೆಂಗಳೂರು.
ಎಲ್ಲಿರೋದು? ಬೆಂಗಳೂರು. ಯಾವ ಚರ್ಚಿಗೆ ಹೋಗ್ತಾ ಇದ್ದೀರಾ?
ನಾವಿಲ್ಲಿ ತಿರುಪಾಡಿ ಹೆಬ್ಬಗೋಡಿ.
ತಿರುಪಾಳ್ಯ, ಹೆಬ್ಬಗೋಡಿ.
ಹಾಂ ಸರ್, ಅಲ್ಲಿ ಚರ್ಚ್ ಅಲ್ಲಿ ಇದ್ರ ಮೇರಿ ಸಿಸ್ಟ್ರು.
ಯಾವ ಚರ್ಚ್ ಅಲ್ಲಿ?
ನಾವೀಗ ನಮ್ಮ ಯಜಮಾನಿಂದ ಒಬ್ಬ ಹಾಂ ಅಲ್ಲಿ ಅವ್ರ ತಿರುಪಾಡಿ ಅವ್ರ ಹೆಬ್ಬಗೋಡಿಲಿ ನಡೆಸ್ತಾರೆ, ಈಗ ಹೊಸದಾಗಿ ಕಟ್ಟಿದ್ದಾರೆ ಅದನ್ನು.
ಮೇರಿ ಸಿಸ್ಟರ್ ಗೊತ್ತು ಗೊತ್ತು ಗೊತ್ತು, ಹೇಳಿ. ಓಕೆ ಓಕೆ ಓಕೆ, ಹೇಳಿ, ಏನು ಸಮಸ್ಯೆ ಇದೆ?
ಹಾಂ, ಹೇಳಿ ಸರ್, ಹೇಳಿ ಸರ್. ಇಲ್ಲ ಇಲ್ಲ, ನಾವು ಚೆನ್ನಾಗಿ ನಮ್ಮ ಭಾಷೆದು ಅಂತ ಸಾನಿ ಪಿಂಟದ್ದು ವಾಟ್ಸಪ್ಪಲ್ಲಿ ನಾನು ನೋಡ್ತಾ ಇರ್ತೇನಲ್ಲ ಸರ್ದ, ಅದಕ್ಕೆ ಹಾಗಾಗಿ ಮೆಸೇಜ್ ಮಾಡ್ತಾ ಇರ್ತೀನಿ ಅವ್ರ ಜೊತೆ.
ಹೌದು ಹೌದು. ಹಾ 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 ಹಾ. ಇಲ್ಲ, ಎಂತ ಅಂದ್ರೆ ನಾನು ಹೇಳೋದು, ಇವಾಗ ನಿಮ್ದು ಯಾವುದು ಭಾಷೆ?
ಹಾಂ, ನಮ್ಮದು ಕನ್ನಡ.
ಕನ್ನಡ, ಸರಿ. ಇವಾಗ ನೀವೊಂದು ಚರ್ಚಿಗೆ ಹೋಗ್ತೀರಾ, ಪ್ರೇಯರಿಗೆ ಹೋಗ್ತೀರಾ, ಅಲ್ಲಿ ತಮಿಳಲ್ಲಿ ಇದೆ, ಇಲ್ಲ ಅಥವಾ ಇಂಗ್ಲೀಷಲ್ಲಿ ಇದೆ, ಅಥವಾ ಹಿಂದಿಯಲ್ಲಿದೆ.
ಹಾಂ ಹಾಂ ಹ್ಞೂ
ನಿಮಗೆ, ನೀವು ಕನ್ನಡದವರು, ಏನ್ ಮಾಡ್ತೀರಾ?
ಹ್ಞೂ
ನಿಮಗೆ ಕನ್ನಡ ಭಾಷೆ ಇಲ್ಲ ಅಲ್ಲಿ,
ಹ್ಞೂ ಹ್ಞೂ ಆ ಥರ.
ಏನ್ ಮಾಡ್ತೀರಾ ಹೇಳಿ?
ಅವ್ರು ಈಗ ಅವರು ಮೇರಿ ಸಿಸ್ಟರ್ ನಡೆಸೋರು.
ನಿಮಗೇನು ಅರ್ಥ ಆಗಲ್ಲ, ಸುಮ್ಮನೆ ಹೋಗ್ಬೇಕು ಬರ್ಬೇಕಷ್ಟೇ ನೀವು.
ಹ್ಞೂ, ಅಷ್ಟೆ. ಇದು ಮೇರಿ ಸಿಸ್ಟರ್.
ಆದ್ರೆ ನೀವು ಕರ್ನಾಟಕದವರು, ಇಲ್ಲಿ ನೀವು ಕೇಳ್ಬೋದು, ನನಗೆ ಕನ್ನಡ ಪ್ರಸಂಗ ಬೇಕು, ಕರೆಕ್ಟ್ ಅಲ್ವಾ?
ಹಾಂ ಹಾಂ, ಹೌದು.
ಇಲ್ಲಿದ್ದವರಿಗೆ ಕನ್ನಡ ಪ್ರಸಂಗ ಇಲ್ಲ,
ಹ್ಞೂ ಹ್ಞೂ, ಹೌದು.
ನಾವೇನ್ ಮಾಡ್ಬೇಕಾಗಾದ್ರೆ?
ಕ್ರೈಸ್ತ ಮಕ್ಕಳಿಗೆ ಇವಾಗ ಜಾಸ್ತಿ, ಈಗ ಜಾಸ್ತಿ ಪ್ರತಿಯೊಂದ್ರು ಕನ್ನಡನೇ.
ಯಾರಿಗೆ ಕೇಳ್ಬೇಕು ನಾವ್ ಹಾಗಾದ್ರೆ? ಇದ್ರ ಬಗ್ಗೆ ಮಾತಾಡೋರು ಯಾರಾಗಾದ್ರೆ?
ಯಾಕೆಂದ್ರೆ ಅವರೆಲ್ಲ ಓದಿರಲ್ಲ, ಬರೀ ದೇವ್ರ ಬಗ್ಗೆ ಕಷ್ಟಕ್ಕೆ ಅಂತ ಬಿಡುಗಡೆ ಬಂದಿರ್ತಾರ, ಕನ್ನಡದ ಬೈಬಲ್ಲೇ ಬೇಕು ಅಂತ ಹೇಳ್ತಾರೆ.
ಹ್ಮ್
ಈಗ ನಾವು ನಡೆಸೋದು ಮೇರಿ ಸಿಸ್ಟರ್ ತಮಿಳರು, ಆದ್ರೆ ಅವರು ಜಾಸ್ತಿ ತಮಿಳಲ್ಲಿ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವ್ರು ಹಿಡಿದ್ರೆ ಬೈಬಲ್ ಆಗಿದ್ರು ಕೂಡ ಅವ್ರು ಸೇವೆ ಮಾಡ್ತಿದ್ದಾರೆ, ಆದ್ರೆ ಅವ್ರು ಕನ್ನಡದನ್ನೇ ಪ್ರಸಂಗ ಮಾಡೋದು ನಮ್ಮ ಚರ್ಚಲ್ಲಿ.
ಹ್ಮ್. ನೋಡಿ, ಇವಾಗ ನೀವು ಒಂದು ಮಾತು ಹೇಳಿದ್ರಿ ನನಗೆ, ಅವರು ತಮಿಳವರು, ಆದ್ರೂ ಕೂಡ ಅಲ್ಲಿ ಬರೋದು ಕನ್ನಡದವರು, ಅವರು ಕನ್ನಡ ಬೈಬಲ್ನೇ ಇಟ್ಕೊಂಡಿದ್ದಾರೆ, ಕನ್ನಡಕ್ಕೆ ಒತ್ತನ್ನು ಅವರು ಕೊಡ್ತಾ ಇದ್ದಾರೆ, ಕರೆಕ್ಟಾ?
ಹಾ ಹಾ, ಪ್ರಸಂಗ ಅದರಲ್ಲಿ ಪ್ರಸಂಗ ಮಾಡ್ತಾರೆ.
ಅದರಲ್ಲೇ ಪ್ರಸಂಗ ಕೊಡ್ತಾ ಇದ್ದಾರೆ. ಆ ಕನ್ನಡಿಗರಿಗೆ ರೀಚ್ ಆಗ್ತಾ ಇದೆಯಾ?
ಮತ್ತೆ
ಇಲ್ಲ, ನಾನು ತಮಿಳು ಅಂತೇಳಿ ಅವರು ತಮಿಳಲ್ಲೇ ಪ್ರಸಂಗ ಮಾಡ್ತಾ ಇದ್ರೆ ಅವ್ರಿಗೆ ರೀಚ್ ಆಗೋದು ಯಾವಾಗ?
ರೀಚ್ ಆಗ್ತದೆ. ಹಾ
ಅವ್ರಿಗೆ ವಾಕ್ಯ ಅರ್ಥ ಮಾಡಿಸೋದು ಹೇಗೆ?
ಹ್ಮ್ ಹ್ಮ್, ಒಂದೊಂದೇ ಬಿಡಿಸಿ ಹೇಳ್ತಾರೆ.
ಇದು ನಮ್ಮ ವಾದ ಆಕ್ಚುಲಿ.
ಯಾಕಂದ್ರೆ ಒಂದೊಂದೇ ವಾಕ್ಯ ತಿಳಿಸ್ತಾರೆ.
ಇಷ್ಟೇ ನಾನು ಪ್ರಶ್ನೆ ಮಾಡ್ತಾ ಇರೋದು.
ತುಂಬಾ ನಮಗೆ ಇಷ್ಟಪಡ್ತಾರೆ. ಅಂದ್ರೆ ನಾವು 15 ವರ್ಷ ಆದ್ಮೇಲೆ ನಮ್ ದೇವ್ರನ್ನ ನಮ್ಮ ಯಜಮಾನ ಕಂಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅವರು ನಂಬ್ತಿರಲ್ಲ, ವಿಗ್ರಹಾರಾಧನೆ ಮಾಡೋರು.
ಹ್ಮ್ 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 ಹ್ಮ್.
15 ವರ್ಷ ನಂತರ ಬಂದರೆ. ಅಂದ್ರೆ ನಾನ್ ಚಿಕ್ಕ ವಯಸ್ಸಿಂದ ಯೇಸು ನಂಬಿರೋದು. ನಮ್ಮ ಮನೆಯವರು ಒಬ್ಬ ಯಾರೋ ನಾನ್ ಕೆಲಸ ಮಾಡತ್ತ ಒಬ್ಬ ವ್ಯಕ್ತಿ ಮದುವೆ ಮಾಡಿರೋದು ನನಗೆ.
ಓಕೆ.
ಅಂದ್ರೆ ನನ್ನ ಪ್ರಾರ್ಥನೆಯಿಂದ ನಾನಿರೋ ಜಾಗಕ್ಕೆ ಬಂದು ಮದುವೆ ಇರೋದು 3 ದಿನದೊಳಗೆ.
ಹ್ಮ್ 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 ಹ್ಮ್
ಆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ. ಆದ್ರೂ 15 ವರ್ಷಗಳ ಕಾಲ ನಂತರ ಅದು ಪ್ರಾರ್ಥನೆ ದೇವ್ರು ಅವರಾಗೆ ದೇವ್ರೊಳಗೆ ಬಂದಿದ್ದಾರೆ. ಈಗ ನಮ್ಮ ಯಜಮಾನ ಇಬ್ರು ಹೋಗ್ತೀವಿ.
ಹ್ಮ್. ನೋಡಿ, ನೀವು ಇವತ್ತಿನ ದಿನ ನೀವು ಕೂಡ ನಿಮ್ಮ ಹಸ್ಬೆಂಡ್ ಕೂಡ ಯಾವುದೋ ಒಂದು ಇದರಿಂದ ಕ್ರಿಶ್ಚಿಯನ್ ಇದಕ್ಕೆ ಬಂದು ಇವತ್ತು ಯೇಸು ಕ್ರಿಸ್ತನನ್ನ ನಂಬಿ ನೀವು ಮುಂದೆ ಹೋಗ್ತಾ ಇದ್ದೀರಾ.
ಹ್ಮ್
ಓಕೆ, ನಿಮಗೆ ಮಾರ್ಗ ಎಲ್ಲಿ ಸಿಕ್ತು? ನಿಮ್ಮ ಭಾಷೆಯಲ್ಲೇ ನಿಮಗೆ ಪ್ರಸಂಗ ಸಿಕ್ಕಿದಿಕ್ಕೆ, ವಾಕ್ಯಗಳು ಸಿಕ್ಕಿದಿಕ್ಕೆ ನಿಮಗೆ ಅರ್ಥ ಆಯ್ತು.
ಅರ್ಥ ಆಯ್ತು.
ಅಥವಾ ನಿಮಗೆ ಬೇರೆ ಭಾಷೆಯಲ್ಲಿ ಹೇಳಿದ್ರೆ ಏನಾಗ್ತಾ ಇತ್ತು? ನೀವು ಯೇಸು ಸ್ವಾಮಿನ ಕಂಡ್ಕೊಳಕ್ ಆಗ್ತಾ ಇತ್ತಾ ನೀವು?
ಕಷ್ಟ ಆಗೋದು ನಮಗೆ ಎಲ್ಲಿ. ನಾವು ತಮಿಳ್ನಾಡಿಗೆ ಹೋಯ್ದ್ವಲ್ಲ ತೆಂಕಾಸಿಗೆ ಅಂತ, ಅಲ್ಲಂತೂ 4 ದಿವಸ ಬರೋ ತಮಿಳು, ಕನ್ನಡನೇ ಇಲ್ಲ.
ಹಾ ಹಾ
ಆದ್ರೂ ಉಪವಾಸ ಪ್ರಾರ್ಥನೆ ಕರೆದಿದ್ರು.
ಸರಿ, ನೀವು ಆಯ್ತು, ನೀವು ಅಲ್ಲಿ ಹೋದ್ರಿ ಕರೆಕ್ಟಾ? ಒಂದು ಅಭಿಷೇಕ ಸಿಕ್ಕಿರ್ಬೋದು, ಒಂದು ಪ್ರಸನ್ನತೆ ದೇವ್ರದ್ದು ಇರ್ಬೋದು, ಒಂದು ಆಶೀರ್ವಾದ ಇದೆ. ಆದ್ರೆ ಯಾವಾಗ ನಿಮಗೆ ನಿಮ್ಮ ಭಾಷೆಯಲ್ಲಿ ಕನ್ನಡದಲ್ಲಿ ನಿಮಗೆ ಸಿಗುತ್ತೆ ವಾಕ್ಯ, ಅವಾಗ್ಲೇ ನೀವು ದೇವರು ಅಂದ್ರೆ ಏನು, ದೇವರ ವಾಕ್ಯಗಳೇನು, ಆಶೀರ್ವಾದ, ಬಿಡುಗಡೆ ಎಲ್ಲವೂ ಸಿಗುತ್ತೆ.
ಇದೆ. ಹೌದು. ಅವಾಗ ಹೌದು ಹೌದು.
ಕರೆಕ್ಟ್. ಇವಾಗ ಬೇರೆ ಭಾಷೆಯಲ್ಲಿ ತಮಿಳವರು ಅವರು ಅವರ ಮದರ್ ಟಂಗಲ್ಲಿ ಒಂದು ಭಾಷೆ ಇದ್ ಮಾಡಿದಾಗ ವಾಕ್ಯಗಳು ಕೊಟ್ಟು ಅವ್ರಿಗೆ ಖುಷಿ ಆಗುತ್ತೆ. ಅದೇ ಪಕ್ಕದವನ್ ಕನ್ನಡಿಗ, ಅವನಿಗೇನು ಅರ್ಥ ಆಗಲ್ಲ.
ಅರ್ಥ ಆಗಲ್ಲ.
ಏನ್ ಮಾಡೋಣ ಪಾಪ, ಅವ್ರ ಪರಿಸ್ಥಿತಿ ಯಾರು ನೋಡೋದಾಗಾದ್ರೆ?
ಅವ್ರಿಗೆ ಬೈಬಲ್ ಎಷ್ಟೋ ಜನಕ್ಕೆ ಓದಕ್ಕೆ ಬರಲ್ಲ, ಅಂತ ವಿದ್ಯಾವಂತರಿರ್ತಾರೆ.
ಎಸ್.
ನಾವು ನೋಡ್ದಂಗೆ ಅಂತರು ಇರ್ತಾರೆ. ವಾಕ್ಯದ ಮುಖಾಂತರನೇ ಅಂತರು ತಿಳ್ಕೋಬೇಕು, ದೇವ್ರು ನಮ್ಗೆ ಹಿಂಗೆಲ್ಲ ಮಾಡ್ತಾರ, ಆ ತರ ಆಗಿ ಕನ್ನಡದಲ್ಲೇ ಜಾಸ್ತಿ ಇದ್ ಮಾಡ್ಬೇಕು.
ಕರೆಕ್ಟ್ ಅಲ್ವಾ? ಇವಾಗ ನಾನ್ ಕೇಳ್ತಿರೋದು ಹೇಳಿ, ಕರ್ನಾಟಕದಲ್ಲಿ 31 ಜಿಲ್ಲೆ ಇದೆ, ಎಲ್ಲಾ ಕಡೆನೂ ಕನ್ನಡ ತಗೊಂಬನ್ನಿ. ನೀವು ಯಾವುದೇ ಭಾಷೆಯಲ್ಲಾದ್ರೂ ಪ್ರಸಂಗ ಮಾಡಿ, ತೊಂದರೆ ಇಲ್ಲ. ಆದ್ರೆ ಕನ್ನಡವನ್ನು ತಗೊಂಬನ್ನಿ ಅಂತ ನಾನು ಕೇಳ್ತಾ ಇರೋದು ತಪ್ಪಿದ್ಯಾ, ಸರಿ ಇದೆಯಾ?
ಸರಿ ಇದೆ.
ಅದೇನೇ ನಾನು ಮಾತಾಡ್ತಾ ಇರೋದು, ಅದ್ ಬಿಟ್ಟು ಬೇರೆ ಏನಿಲ್ಲ.
ಅದನ್ನೇ ಒಟ್ಟಿಗೆ ಚೆನ್ನಾಗಿದೆ, ಚೆನ್ನಾಗಿದೆ.
ಅದು ಬಿಟ್ಟು ನಾನು ಭಾಷೆ ವಿರೋಧಿ ಅಲ್ಲ, ನಾನು ಧಾರ್ಮಿಕ ವಿರೋಧಿ ಅಲ್ಲ, ನಾನು ಯಾರ ವಿರೋಧಿಯೂ ಅಲ್ಲ.
ಹೌದು, ಭಾಷೆ ಹೌದು, ಬೇಡ ಬೇಡ, ಅಷ್ಟೇ.
ಇದರಿಂದ ವಂಚಿತರಾಗ್ತಾ ಇದಾರಲ್ಲ ಅವರ ಒಂದು ಧ್ವನಿಯಾಗಿ ನಾನು ಕೇಳ್ತಾ ಇದ್ದೀನಿ. ಅವ್ರಿಗೆ ಕೇಳಕ್ ಆಗ್ತಾ ಇಲ್ಲ, ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ಹೌದು, ನನ್ನ ಮಾತೇನೋ ನಿಮ್ ಭಾಷೆ ನಿಮ್ಮ ಏನೇ ಮಾತಾಡ್ರು ನಾನು ಒಂದು ಫೇಸ್ಬುಕ್ ಅಲ್ಲಿ ಕರೆಕ್ಟ್ ಎಲ್ಲ ವಾಚ್ ಮಾಡ್ತೀನಿ. ನನಗೂ ತುಂಬಾ ಇಷ್ಟ ಆಗತ್ತೆ.
ಹ್ಮ್ ಹ್ಮ್ Thank you, thank you sister.
ಅದು ಸರಿಯಾಗಿ ಇದೆ. ಹಾಗಂದ್ರೆ ಅವ್ರವ್ರ ಭಾಷೆ ಅವರಿಗೆ ಮುಖ್ಯ. ನಮ್ ಜಾಸ್ತಿ ಕನ್ನಡದಲ್ಲೇ ಜಾಸ್ತಿ, ಒಟ್ಟಿ ಕರ್ನಾಟಕದಲ್ಲಿ ಆದ್ಯತೆ.
ಹೌದು ಹೌದು. ಅಲ್ಲ, ನಮ್ಮ ಮನೇಲಿ ನಾವು ಕೊಂಕಣಿ ಮಾತಾಡ್ತೀವಿ, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ ಜೊತೆ ಎಲ್ಲ ಜೊತೆ.
ಹಾ
ಈಗ ನನ್ನ ಸ್ನೇಹಿತರ ಸಿಕ್ಕಿದ್ರು ಮಾತಾಡ್ತೀನಿ.
ಹಾ ಹಾ
ಹಾಗಂತ ನಾನು ಕೊಂಕಣಿಯಲ್ಲೇ ಬೇಕು ನನಗೆ ವಾಕ್ಯ ಕೊಡಿ ಅಂತ ಹೋಗ್ಬಿಟ್ಟು ಚರ್ಚಿಗೆ ಹೋಗ್ಬಿಟ್ಟು ಕೇಳಿದ್ರೆ ಏನ್ ಮಾಡೋಣ ನಾನು?
ಅದಾಗಲ್ಲ.
ಹೇಳಿ, ನೀವ್ ಹೇಳಿ.
ನಮ್ಮ ಯಜಮಾನ್ರು ಮರಾಠಿ ಅವರು, ಅಂದ್ರೆ ನಾನ್ ಗೌಡಸ್ಸು, ನಮ್ ಭಾಷೆ ಕನ್ನಡನೇ.
ಹಾ. ಹ್ಮ್ ಹ್ಮ್.
ಅವ್ರು ಮರಾಠಿ ಇದ್ರು, ಅವ್ರ ಮನೆ ಜೊತೆ ಮರಾಠಿ ಮಾತಾಡ್ತಾರೆ. ಆದ್ರೆ ಓದಿರೋದು ಕಾಲೇಜ್
ಈಗ ನಿಮ್ ಮರಾಠಿ ಮಾತಾಡೋರ್ ಚರ್ಚಿಗೆ ಬಂದು ಮರಾಠಿಯಲ್ಲೇ ಕೊಡಿ ಅಂದ್ರೆ
ಇಲ್ಲ, ಆಗಲ್ಲ. ಅವ್ರು ಕನ್ನಡದಲ್ಲೇ ಓದಿರೋದು, ಕಾಲೇಜಲ್ಲಿ ಕನ್ನಡನೇ ಮಾತಾಡ್ತಾರೆ.
ಆಗಲ್ಲ. ಹೌದು, ಖಂಡಿತ.
ಆ ತರ.
ಬಹಳ ಸಂತೋಷ, ಒಳ್ಳೇದಾಗ್ಲಿ ನೀವು ಕರೆ ಮಾಡಿದಿಕ್ಕೆ. ಓಕೆ, ದೇವ್ ನಿಮ್ಮನ್ನ ಆಶೀರ್ವಾದ ಮಾಡ್ಲಿ. ನಿಮ್ಮ ಹೆಸರೇನಂದ್ರಿ?
ನನ್ನ ಹೆಸರು ಗೀತಾ ಅಂತ.
Geetha. Okay, thank you, thank you. Okay.
Okay, thank you.